ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಪ್ರೇಮವೆಂಬ ವ್ಯಾಮೋಹಕ್ಕೆ ಪರಿಹಾರ. ಪ್ರೇಮ ಎಂಬ ವ್ಯಾಮೋಹಕ್ಕೆ ಪರಿಹಾರ ತುಂಬ ಅಗತ್ಯವಿರುವ ಟಾಪಿಕ್ ಇದು. ಸುಮಾರು 25%ಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ಈ ಸಮಸ್ಯೆ ಕಾಡ್ತಾ ಇದೆ. ಇನ್ನು ಹೆಚ್ಚೇ ಇರ್ಬೋದು. ಯಾರ ಮನೆಯಲ್ಲಿ ಯುವಕ ಯುವತಿಯರು ಇರ್ತಾರೋ ಅವರ ಮನೆಯಲ್ಲಿ ಆ ಕುಟುಂಬ ಸದಸ್ಯರಿಗೆ ಈ ನರಕ ಯಾತ್ರೆ ತಪ್ಪಿದ್ದಲ್ಲ. ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ಆಗಿದೆ. ಏನದು, ಒಬ್ಬ ಹುಡುಗಿನ 10th class ಪಾಸಾಗಿ ಅಥವಾ PUCಗೆ ಹೋಗ್ತಿದ್ದಂಗೆ ಯಾರೋ ಒಬ್ಬ ಹುಡುಗನ ಜೊತೆ ಮಾನಸಿಕ ಸಂಬಂಧಗಳು, ಅದನ್ನು ಲವ್ ಅಂತ ಹೇಳ್ತಾರೋ ಇನ್ನೇನೇ ಹೇಳ್ತಾರೋ ಅದು ಪ್ರಶ್ನೆ ಬೇರೆ. ಸಂಪರ್ಕದಲ್ಲಂತೂ ಇದ್ದಿರ್ತಾರೆ. ಇವತ್ತು ಎಲ್ಲರಿಗೂ ಮೊಬೈಲ್ಗಳಿದ್ದಾವೆ. ಆ ಮೊಬೈಲ್ ಇರೋದೇ ಈ ವ್ಯವಹಾರ ಇಟ್ಕೊಳ್ಳೋಕ್ಕೆ ಅನ್ನೋ ಭಾವನೆ ಇವತ್ತೆಲ್ಲರಲ್ಲೂ ಇದೆ. ಬಹುತೇಕ ನಾನು ಹೇಳ್ತಾ ಇದ್ದು, ಇವತ್ತೇನು ಕಾಲೇಜುಗಳಿದ್ದಾರೆ ಹುಡುಗಿಯರು ಅಥವಾ ಹುಡುಗರು, ಮೋರ್ ದ್ಯಾನ್ 50%, 50ಕ್ಕಿಂತ ಹೆಚ್ಚು ಜನರಲ್ಲಿ ಈ ಸಮಸ್ಯೆ ಇದೆ. ಮತ್ತೊಂದು ದುರದೃಷ್ಟ ಅಂದರೆ ಆ ಹುಡುಗಿಗಾಗಲಿ ಅಥವಾ ಹುಡುಗನಿಗಾಗಲಿ ಇಂಥ ತಪ್ಪು ಮಾಡಬೇಕು ಅಂತಿರಲ್ಲ. ಅವರ ವಯಸ್ಸು, ಅವರಲ್ಲಿ ಆಗುತ್ತಿರುವ ಈ ರಾಸಾಯನಿಕ ಬದಲಾವಣೆಗಳು, ಆಕರ್ಷಣೆಗಳು ಎಲ್ಲವೂ ಸೇರಿ ಅವ್ರ ಮೇಲೆ ದಾಳಿ ಮಾಡ್ತಾರೆ ಅವ್ರ ಮನಸ್ಸಿನ ಮೇಲೆ. ಇದರಿಂದ, ಈ ವ್ಯಾಮೋಹದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಪ್ರೇಮ ಅಂತ ಹೇಳೋದಿಲ್ಲ, ಲೈಂಗಿಕ ಆಕರ್ಷಣೆ ಅಂತ ಹೇಳ್ತೀವಿ. ಇದನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಯಾರೇ ಇರಬಹುದು. ತುಂಬ ಕಡಿಮೆ ಪ್ರಕರಣಗಳಲ್ಲಿ ತಂದೆ ತಾಯಿಯ ನಿಯಂತ್ರಣ ತಂದೆ ತಾಯಿಯ ನಿಯಂತ್ರಣದಲ್ಲಿ ಇದ್ದ ಕೆಲವರು, ಅಥವಾ ಸ್ವಯಂ ನಿಯಂತ್ರಣಕ್ಕೊಳಪಟ್ಟುಕೊಂಡವರು, ಇಲ್ಲ ನಮಗೊಂದು ಭವಿಷ್ಯ ಇದೆ, ಒಂದು ಗುರಿ ಇದೆ, ಅದನ್ನು ಸಾಧನೆ ಮಾಡಬೇಕು ಅಂತ ತುಂಬ ಮನಸ್ಸಲ್ಲಿ ಒಂದು ಛಾಯೆ ಇದ್ದವರು ಬಿಟ್ಟರೆ ಸಾಧಾರಣ ಪರಿಸ್ಥಿತಿಯಲ್ಲಿ ಎಲ್ಲ ಹುಡುಗಿಯರು ಹುಡುಗರು ಈ ಸಮಸ್ಯೆಗೆ ಸಿಕ್ಕಾಕೊಳ್ತಾರೆ. ಅವರ ಸಮಸ್ಯೆ ಒಂದು ಕಡೆ ಇರಲಿ, ಆ ಕುಟುಂಬದ ಸದಸ್ಯ ಎಲ್ಲರಿಗೂ ಇದು ನರಕಯಾತನೆ. ಯಾರ್ದು ಹೇಳ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ.
ಬೈಯೋಕ್ಕಾಗಲ್ಲ, ಬೈದೇ ಇರೋಕ್ಕಾಗಲ್ಲ. ಆ ಏಜ್ ಅಂತ ಹೇಗಿರ್ತಾರೆ ಆ ಯುವತಿ ಯುವಕರಲ್ಲಿ, ಏನಾದರೂ ಜಾಸ್ತಿ ಬೈದರೆ ಮನೆ ಬಿಟ್ಟು ಹೋಗ್ತಾರೇನೋ, ಸತ್ತೋಗ್ತಾರೇನೋ, ಇಂಥವೆಲ್ಲ ಸಮಸ್ಯೆಗಳು. ಇನ್ನು ಮನೆಯಲ್ಲಿ ಆಗಲೇ ಕುರುಕ್ಷೇತ್ರ ಸ್ಟಾರ್ಟ್ ಆಗಿರ್ತದೆ, ಕೋಲ್ಡ್ ವಾರ್, ಯಾರಿಗೂ ಗೊತ್ತಿರಲ್ಲ. ಇನ್ನು ಈ ಹುಡುಗಿಯರು ಅಥವಾ ಹುಡುಗರು ಇರ್ತಕ್ಕಂಥ, ಅಂದರೆ ವಯಸ್ಸಲ್ಲಿ ಇರ್ತಕ್ಕಂಥ ಹುಡುಗರು ಅಥವಾ ಹುಡುಗಿಯರು ಇರುವಂಥ ಆ ತಂದೆ ತಾಯಿ ಅಥವಾ ವಿಶೇಷ ತಾಯಿ ಬೇರೆ ಆ ಒಂದು ಅಂಥ ಹುಡುಗಿಯರು ಅಥವಾ ಹುಡುಗರು ಇರುವಂಥ ತಾಯಿ ಜೊತೆ ಸೇರ್ಕೊಳ್ತಾರೆ. ಅವ್ರು ಹಿಂಗಂತೆ, ಇವ್ರು ಹಾಗಂತೆ, ಅವರು ಇದು ಮಾತಾಡ್ಕೊಳ್ತಾ ಇರ್ತಾರೆ. ಯಾಕೆ ಆ ಥರ ಮಾತಾಡ್ಕೊಳ್ತಾರೆ ಅಂದರೆ ಅವ್ರಿಗೆ ಭಯ, ನಮ್ಮ ಮನೆಯಲ್ಲಿ ನನ್ನ ಮಗಳು ನನ್ನ ಮಗ ಈ ಥರ ಆಗ್ತಿದ್ದಾನೆ ಗೊತ್ತಿಲ್ಲ, ಅನುಮಾನ. ಯಾಕಂದರೆ ನೋಡ್ತಾ ಇರ್ತಾರಲ್ಲ, ಎಲ್ಲ ಹುಡುಗಿಯರು ಎಲ್ಲ ಹುಡುಗರು ಜೊತೆ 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 ಹೋಗ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ, TV news ಬರ್ತಾ ಇರ್ತದೆ, ಕಣ್ಣಾರೆ ನೋಡ್ತಾ ಇರ್ತಾರೆ. ಮತ್ತು ಇವರು ಇವ್ರ ಮಗಳೇ ಅಥವಾ ಮಗನು ಆ ರೀತಿ ವ್ಯಾಮೋಹ ಇರಬಹುದಲ್ಲ. ಇದು ಚಿತ್ರಹಿಂಸೆ. ಇದು ಏನು ಮಾಡಬೇಕು ಇದಕ್ಕೆ? ದೊಡ್ಡ ಸಮಸ್ಯೆ ಇದು. ಈ ಥರ ಈ ಪ್ರಕರಣಗಳನ್ನು ನಾನು ಸಾಕಷ್ಟು ಸಾಲ್ವ್ ಮಾಡಿದ್ದೀನಿ. ಇದು ಅತ್ಯುತ್ತಮ ಪರಿಹಾರ, PRACTICE with PSYCHIC POWER. ಇದರಲ್ಲಿ ಎರಡು ರೀತಿ ಅಭ್ಯಾಸ ಇದೆ, ಅಭ್ಯಾಸಗಳಿದ್ದಾವೆ. ಒಂದು, ಅಂಥ ಹುಡುಗಿ ಅಥವಾ ಹುಡುಗ ಇದು ಬೇಡ, ತಪ್ಪು ದಾರಿಗೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡು, ಆದರೆ ಆ ತಪ್ಪು ದಾರಿ ಬಿಡೋಕ್ಕಾಗ್ತಾ ಇಲ್ಲ ಅಂತ ಮನವರಿಕೆ ಮಾಡಿಕೊಂಡು ನನ್ನ ಬಳಿ ಬಂದರೆ ಭಾಳ ಸುಲಭ ಆಗೋದನ್ನು ನಾನು ಬಗೆಹರಿಸ್ತೇನೆ. 99% ಆ ಥರ ನನ್ನ ಹತ್ರ ಯಾರು ಬರ್ತಾಯಿಲ್ಲ. ಯಾರು ಬರ್ತಾರೆ? 100ಕ್ಕೆ 99 ಭಾಗ ಅವ್ರ ತಾಯಿನೇ ಬರೋದು, ತಂದೆನೂ ಬರೋಲ್ಲ. ತಂದೆ ಗೊತ್ತಿರ್ತದೆ, ಆದರೆ ತಂದೆ ಬರೋಲ್ಲ, ತಾಯಿ ಬರ್ತಾಳೆ. ಬಂದು ಸಾರ್ ನಮ್ಮ ಹುಡುಗಿ ಮಾಡ್ತಾಯಿದ್ದಾಳೆ ಅಂತ ಸ್ಟಾರ್ಟಿಂಗ್ ಹೇಳ್ಬೋದು, ಅಥವಾ ಇಲ್ಲ ಯಾವ ಉದಾಹರಣೆ ಎಕ್ಸಾಂಪಲ್ಸ್ ಹೇಳ್ಬೋದು. ನೇರವಾಗಿ ಹೇಳೋಕೆ ಆಗಲ್ಲ, ಒಟ್ಟಾಗಿ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಅವ್ರು ಬಂದು ಹೇಳ್ತಾರೆ, ಇದನ್ನು ನಾವು ಏನು ಮಾಡಬೇಕು? ಆಗ ನಮಗೂ ಬೇರೆ ಆಪ್ಷನ್ ಇರಲ್ಲ. ಈಗ ಆ ಹುಡುಗಿನೇ ಬಂದು ಹುಡುಗ ಬಂದರೆ ಅವಳು ಪ್ರಯೋಗ ಮಾಡಿದ್ರೆ ಅದು ರಿಸಲ್ಟ್ ಬೇಗ ಬರ್ತದೆ. ಬಂದು ಹೇಳಿದ್ರೆ ತಾಯಿ ಹುಡುಗಿ ಎಲ್ಲ ಬರ್ತಿರೋದು. PRACTICE with PSYCHIC POWERಲ್ಲಿ ಇರುವಂಥ ಒಂದು ಮಾರ್ಗ ಅಂದರೆ ಆ ವ್ಯಕ್ತಿ ಅಪ್ಲೈ ಮಾಡ್ಕೊಂಡಾಗಲೇ ಅದು ರಿಸಲ್ಟ್ ಬೇಗ ಬರೋದು. ಈಗ ಉದಾಹರಣೆಗೆ ನಿನಗೆ ಕಾಯಿಲೆ ಇದ್ದರೆ ನೀನು ಔಷಧಿ ಕುಡಿಬೇಕಾಗ್ತದೆ. ಬೇರೆ ಕಾಯಿಲೆ ಇದೆ ಅಥವಾ ನನ್ನ ಮಗಳು ನನ್ನ ಮಗ ನಾನು ಔಷಧಿ ತಗೊಂಡ್ರೆ ಅದಾಗೋದಿಲ್ಲ. ಆದರೆ 90% ಯಾವುದೇ ಹುಡುಗನೂ ಬರಲ್ಲ, ಯಾರು ಹುಡುಗಿನೂ ಬರಲ್ಲ, ತಾಯಿನೇ ಬರೋದು. ಏನು ಮಾಡ್ಬೇಕು ನಾವು ಆವಾಗ? ನಾವು ನಮ್ಗೆ ಉಳಿದಿರೋ ದಾರಿ ಒಂದೇ, ಆ ತಾಯಿಗೆ ಸೈಕಿಕ್ ಪವರ್ನ ಎರಡನೇ ಹಂತದವರೆಗೂ ನಾವು ಹೇಳ್ಕೊಡ್ತೀವಿ. ಮೊದಲನೇ ಹಂತದಲ್ಲಿ ದೈಹಿಕ ಕಾಯಿಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಅದು. ಎರಡನೇ ಹಂತದಲ್ಲಿ ಮಾನಸಿಕ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರ್ತದೆ, ಅದು ಹೇಳ್ಕೊಡ್ತೀವಿ. ಈ ಥರ ಪ್ರಯೋಗ ಮಾಡೋದು ಹೇಳ್ತೀವಿ. ಪ್ರಯೋಗ ಮಾಡ್ತಾ ಮಾಡ್ತಾ ದಾರಿ ಬರ್ತಾರೆ ಅಂತ ಹೇಳ್ತೀವಿ. ಇದು ಸ್ವಲ್ಪ ಲಾಂಗ್ ಪ್ರೊಸೆಸ್. ಇವತ್ತು ನಾವು ಹತ್ರ ಬಂದ ಕೂಡಲೇ ಬೆಳಗ್ಗೆ ಏನೂ ಆಗಲ್ಲ ಅಂತ ಸುಳ್ಳಾಗಲ್ಲ. ಇಂಥ ಪ್ರೇಮ ಪ್ರಕರಣಗಳಿದ್ದಾವೆ, ಹಿಂಗೆ ಬಂದ ಕೂಡಲೇ ತಕ್ಷಣ ಒಂದಿಷ್ಟು ಫೀಸ್ ತಗೊಂಡು ಕೂಡಲೇ ಎಲ್ಲ ಪರಿಹಾರ ಆಗ್ತವೆ, ಯಾವುದೂ ಆಗಲ್ಲ. ಇದು ಸ್ಲೋ ಪ್ರೊಸೆಸ್. ಅಥವಾ ಇನ್ನೂ ಕೆಲವು, ಸರ್ ನಮ್ಗೆ ಅದೇನು ಗೊತ್ತಿಲ್ಲ, ಅದೇನು ನೀವು ಫೋಟೋ ಮೂಲಕ ಮಾಡ್ತಿರ್ತಾರೆ, ಫೋಟೋ ಕೊಟ್ಟೋಗ್ತೀವಿ ನಮ್ಮ ಹುಡುಗಿದು, ನೀವೇ ಮಾಡಿ ಅಂತವೇ ಜಾಸ್ತಿ. ಆವಾಗ ನಾವೇನು ಮಾಡ್ತೀವಿ, ಆ ಫೋಟೋ ತಗೊಳ್ತೀವಿ, ನಾವು ಅಪ್ಲೈ ಮಾಡ್ತಾ ಹೋಗ್ತೀವಿ. ಇದು ಲಾಂಗ್ ಪ್ರೊಸೆಸ್. ಸಾಮಾನ್ಯ ಅಂತ ಕೇಸ್ ನಾನು ಒಪ್ಕೊಳ್ಳಲ್ಲ. ಯಾಕಂದರೆ ಈಗ ತಲೆನೋವು, ಏನು ಶುಗರು ಅಂಥವಾದರೆ ನಾವು ಒಪ್ಕೊಳ್ತೀವಿ, ಅದು ಈಸಿ ಆಗುತ್ತೆ. ನಾವು ಕೆಲವು ದಿನ ಹೇಳ್ತೀವಿ ಅಷ್ಟೇ, ಇದು ಒಂದು ವಾರಕ್ಕೆ ವಾಸಿ ಆಗ್ತದೆ, ಒಂದು ತಿಂಗಳು ವಾಸಿ ಆಗ್ತದೆ ಅಂತ ಹೇಳ್ತೀವಿ. ಬಟ್ ಇದು ಇದೆಯಲ್ಲ, 6 ತಿಂಗಳು ಒಂದು ವರ್ಷ ಆಗ್ಬೋದು ಹೇಳಿ ಬರ್ತದೆ. ಅಷ್ಟೊಳಗೆ ಇವರು ಏನಾದರೂ ಬೇರೆ ಅನಾಹುತ ಮಾಡಿಕೊಳ್ಳೋ ಅವಕಾಶ ಇರ್ತದೆ. ಆ ರಿಸ್ಕ್ ತಗೊಳ್ಳೋಕ್ಕೆ, ಆ ಕೆಟ್ಟ ತಗೊಳ್ಳೋಕೆ ನಾವು ತಯಾರಿರಲ್ಲ. ಆದರೆ ಎಲ್ಲ ವಿಚಾರ ಹೇಳಿ ಆಯಿತು ಸರ್ ಏನೋ ಮಾಡಿ ಅಂತ ಅವ್ರು ಹೇಳಿದಾಗ ಮಾತ್ರ ನಾವು ಅದಕ್ಕೆ ಕೇಸ್ ಟೇಕಪ್ ಮಾಡ್ತೀವಿ. ಇರಲಿ, ಅದು ಪ್ರಶ್ನೆ ಬೇರೆ. ಒಂದು ಸತ್ಯ, ಇಂತಹ ಪ್ರೇಮ ಎಂಬ ವ್ಯಾಮೋಹಕ್ಕೆ ಸಿಲುಕಾಕೊಂಡಿರೋರು ಭವಿಷ್ಯ ಹಾಳು ಮಾಡ್ಕೊಳ್ತಾರೆ, ಮನೆಯಲ್ಲಿ ನೆಮ್ಮದಿನ ಇಲ್ದಂಗೆ ಮಾಡ್ತಾರೆ, ಮನೆಯಲ್ಲಿ ಸದಸ್ಯರಿಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾರೆ, ಅವರು ಸುಖವಾಗಿರಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತದೆ, ಅವ್ರು ಏನು ಸಾಧನೆ ಮಾಡಬೇಕಂತ ವಿದ್ಯೆಯಲ್ಲಿ ಅವ್ರು ಸಾಧನೆ ಮಾಡೋದಿಲ್ಲ, ಕೊನೆಗೆ ಅನಾಹುತ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಇರುವ ಕೆಲವು ಮಾರ್ಗಗಳಲ್ಲಿ ನಮ್ಮದೊಂದು ಮಾರ್ಗ PRACTICE with PSYCHIC POWER. ಇದು ಸರಿಯಾಗಿ ಅಪ್ಲೈ ಮಾಡಿದ್ರೆ 100% ರಿಸಲ್ಟ್ ಬರ್ತದೆ, 100%. ಏನೇ ಆ ಸ್ಲೋ ಪ್ರೊಸೆಸ್ ಆಗಿರೋದ್ರಿಂದ, ಉದಾಹರಣೆಗೆ ಕೊನೆಯ ಹಂತದಲ್ಲಿ ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ. ಈಗ ಅದು ಕೊನೆಯ ಹಂತದಲ್ಲಿ ಬಂದಾಗ ಏನಾಗ್ತದೆ ಆಮೇಲೆ ಹೇಳ್ತೀನಿ ನಿಮಗೆ, ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ, ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಮೂಲಕ ಅದು ಕಟ್ ಮಾಡ್ತೀನಿ. ಒಬ್ಬರು ಹೆಸರು ಹೇಳೋದಿಲ್ಲ, ಇಂಥ ವಿಚಾರ ಹೆಸರು ಹೇಳೋದಿಲ್ಲ, ಬಂದಿದ್ದರು. ಸರ್ ನನ್ನ ಮಗಳು ಹೀಗಿದೆ, ಇನ್ನು SLC ಓದ್ತಿರೋ ಹುಡುಗಿ, ಜಾಸ್ತಿ ಇದು ಏಜ್ ಆಗಿಲ್ಲ ಹುಡುಗಿ, ಇನ್ನು 15 ವರ್ಷ 16 ವರ್ಷ ಹುಡುಗಿ. ಯಾರೋ ಹುಡುಗಿನ ಜೊತೆಯಲ್ಲಿ ಸಂಪರ್ಕ ಬೆಳೆಸ್ಕೊಂಡಿದ್ದಾರೆ, ರಾತ್ರಿ ಎಲ್ಲ ಅವ್ರ ಜೊತೆ ಫೋನಲ್ಲಿ ಮಾತಾಡ್ತಾಳೆ, ಊಟ ಮಾಡ್ತಾಯಿಲ್ಲ, ಓದ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ, ನಮ್ಮ ಮೇಲೆ ರೇಗ್ತಾ ಇರ್ತಾಳೆ, ಸಾಯ್ತೀನಿ ಅಂತ ಹೇಳ್ತಾಳೆ, ಏನು ಮಾಡಬೇಕಂತ ಆ ತಾಯಿ ಗೊಳು ಅಂತ ಆತ ಬಂದಂತ ಒಂದು ಸಲ, ಅಮ್ಮ ನಿಮ್ಮ ಮಗಳು ಕರ್ಕೊಂಬನ್ನಿ, ನಾನು ಪ್ರಯೋಗ ಮಾಡ್ತೀನಿ, ಅವ್ರಿಗೆ ಈಜೆ ಅದನ್ನು ಅದರಿಂದ ಮುಕ್ತರ ಮಾಡ್ತೀನಿ ಅಂದಾಗ, ಅಯ್ಯೋ ಸಾರ್ ನಮ್ಮ ಮಗಳು ಬರೋಲ್ಲ. ಆಯಿತು ಮೇಡಮ್, ಮಗಳು ಬರೆದು ಹೋಗಿ ನೀವೇ ಕಲ್ತ್ಕೊಳ್ಳಿ, ಹೀಗೆ ಮಾಡಿ ಸ್ವಲ್ಪ ನಿಧಾನಗತಿಯಲ್ಲಿ ಅದು ಸರಿ ಹೋಗುತ್ತೆ ಅಂದೆ. ಇಲ್ಲ ಸರ್, ಅದು ನೀವೇ ಟೇಕಪ್ ಮಾಡಿ ಸರ್, ನನಗೆ ಮನಃಶಾಂತಿ ಇಲ್ಲ, ನಾನು ಎಲ್ಲಿ ಇವೆಲ್ಲ ಮಾಡ್ತಾ ಕೂತ್ಕೊಳ್ಳೋಣ, ನೀವು ಮಾಡಿ. ಸರಿ ಆಯಿತು, ಒಪ್ಕೊಂಡು.
ಒಪ್ಕೊಂಡಾಗ ನಾವು ಇಂಥ ವಿಚಾರದಲ್ಲಿ ಒಂದು ಕಂಡೀಷನ್ ಹಾಕ್ತೀವಿ. ಮೊದಲನೇ ಒಂದು 2 ತಿಂಗಳು ಅಥವಾ 3 ತಿಂಗಳಲ್ಲಿ ಏನಾದರೂ ನಡೆಯಬಾರ್ದು ನಡೆದರೆ ನಾವು ಹೊಣೆಗಾರರಲ್ಲ ಅಂತ ಹೇಳ್ತೀವಿ. ಯಾಕಂದರೆ ಬೇಗ ಬೇಗ ಮನಸ್ಸು ನಮ್ಮ ಮಾತು ಕೇಳೋದಿಲ್ಲ. ನೆಗೆಟಿವ್ ಫೋರ್ಸ್ ಅವ್ರು ಜಾಸ್ತಿ ಇರ್ತದೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಇರ್ತದೆ ಅವರಲ್ಲಿ. ಇದು ನಿಧಾನಗತಿಯಲ್ಲೇ ಸಾಲ್ವ್ ಮಾಡಬೇಕು ಅಥವಾ ಕಂಡೀಷನ್ ಹಾಕ್ತೀವಿ. 2 ತಿಂಗಳು 3 ತಿಂಗಳಲ್ಲಿ ಒಳಗೇನೆ ಅವ್ರೇನಾದರೂ ಆಗಬಾರ್ದು, ಅವರಲ್ಲಿ ಆಗಬಾರ್ದು ಆಗಿಬಿಟ್ರೆ, ಅವರೇನು ಮಾಡಬಾರ್ದು ಮಾಡಿದರೆ ನಾನೇನು ಹೊಣೆಗಾರ ಆಗಲ್ಲ ಅಂತ ಹೇಳ್ತೀವಿ ನಾವು. ಮಾಡಿ ಅಂತ ಹೇಳ್ತಾರೆ. ಪಾಪ ಅವ್ರಿಗೆ ಏನಿದೆ ಆಪ್ಷನ್ಸ್ ಅವ್ರಿಗೂ ಇರಲ್ವಲ್ಲ, ಏನು ಮಾಡೋಕ್ಕಾಗಲ್ಲ. ಆ ಹುಡುಗಿ ವಿಚಾರ ಹಂಗೆ ಬಂತು. ಕೊನೆಗೆ ನಾನು ಟೇಕಪ್ ಮಾಡಿದೆ. ಪುಣ್ಯಕ್ಕೆ ನನ್ನ ಪುಣ್ಯ ಚೆನ್ನಾಗಿತ್ತು. 3 ತಿಂಗಳಲ್ಲಿ ಯಾವುದೇ ಸಮಸ್ಯೆಗಳಾಗಲಿಲ್ಲ. ನಿಧಾನವಾಗಿ ರಿಸಲ್ಟ್ ಗೊತ್ತಾಗ್ತಾಯಿತ್ತು ಅವರ ತಾಯಿಗೆ. ಇಲ್ಲ ಸರ್, ಈಗ ಅಟ್ಲೀಸ್ಟ್ ನಿದ್ದೆ ಮಾಡ್ತಾಳೆ, ಊಟ ಮಾಡ್ತಾಳೆ, ಆದರೆ ಇನ್ನೂ ಏನು ಮಾಡ್ತಿಲ್ಲ, ಮೊಬೈಲ್ ಕಾಂಟ್ಯಾಕ್ಟ್ ಇದೆ, ವಾಟ್ಸಪ್ ಮೆಸೇಜ್ ಮಾಡ್ತಾಳೆ, ಆದರೆ ಸ್ವಲ್ಪ ಕಡಿಮೆ ಮಾಡಿದಾಳೆ, ಈಗ ಇಲ್ಲಮ್ಮ ನಾನು ಓದಬೇಕು ಅಂತ ಹೇಳ್ತಾಳೆ ಅಂತ ಸ್ವಲ್ಪ ದಾರಿ ಬಂತು. ಹಾಗೆ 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 SLC ಕೊಟ್ಟ ಪಾಸ್ ಮಾಡಿಬಿಟ್ರು ಅವರಿಗೆ. PUC ಬಂದು, PUC ಸಹ ಅವ್ರಿಗೆ ಸಂಪರ್ಕ ಇತ್ತು. ತಾಯಿಗೆ ಸ್ವಲ್ಪ ಅಂದರೆ ಆ ಹುಡುಗಿಗೆ SLC ಇಲ್ಲಿ ಎಜುಕೇಷನ್ ಗಮನ ಇರಲಿಲ್ಲ. ಬಟ್ PUC ಓದ್ಕೊಂಡು ಎಜುಕೇಷನ್ ಗಮನ ಬಂತು. ಹಾಗೆಯೇ ನಾನು ಅಪ್ಲೈ ಮಾಡ್ತಾನೇ ಇದ್ದೆ. ಸರಿ, ಹಂಗೆ ಮಾಡಿ ಮಾಡಿ PUC pass ಮಾಡಿಬಿಟ್ರು. PUC second year exams time ಸಮಯದಲ್ಲಿ ಸಂಪೂರ್ಣವಾಗಿ ಆ ಹುಡುಗನ ವಿಚಾರ ಬಿಟ್ಬಿಟ್ರು. ನಾನು ಓದಬೇಕು, ಡಾಕ್ಟ್ರ್ ಆಗಬೇಕು ಅಂತ ಮನಸ್ಸು ಬಂದ್ಬಿಟ್ಟು ಅವರಿಗೆ. PUC ಮುಗಿಸ್ಬಿಟ್ರು. ಈಗ ನೀಟು CET coaching ಹೋಗ್ತಿದ್ದಾಳೆ. ಅದು MBBS ಮಾಡ್ತಾಳೋ BAMS ಮಾಡ್ತಾಳೋ ಅವನಲ್ಲಿ ಗೊತ್ತಿಲ್ಲ, ಅದು ಪ್ರಶ್ನೆ ಬೇರೆ. ಸದ್ಯಕ್ಕಂತೂ ಆ ಹುಡುಗನ ವ್ಯಾಮೋಹ ಇಲ್ಲ, ಸಂಪೂರ್ಣ ಆ ಹುಡುಗನ ಜೊತೆ ಸಂಪರ್ಕ ಇಲ್ಲ. ಈಗ ಮುಂದೆ ನಾವು ನೋಡ್ಕೊಳ್ತಾರೆ. ಇದು ಈ ಬಹುತೇಕ ಈ ಯುವತಿ ಯುವಕರಿರುವಂಥ ಎಲ್ಲ ಮನೆಗಳಲ್ಲಿರ್ತಕ್ಕ ಸಮಸ್ಯೆ ಇದೆ ಬಹುತೇಕ. ಅಂಥ ಸಮಸ್ಯೆ ಇದ್ದಾಗ ಯಾವುದೇ ಕಾರಣಕ್ಕೂ ನೀವು ಒಂದು ದಿನ ಸಹ ತಡ ಮಾಡದೆ ನನಗೆ ಸಂಪರ್ಕ ಮಾಡಿ. ನಿಮಗೆ ನಾನು ಸೂಕ್ತ ಸಲಹೆ ಕೊಡ್ತೀನಿ, ಸಾಧ್ಯವಾದ ಸಹಾಯನೂ ಮಾಡ್ತೀನಿ. ಆದ್ದರಿಂದ ಈ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ದೀರ್ಘಕಾಲಿಕ ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.